ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಕೆ.ರಾಗುಟ್ಟಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಮುಂದಿನ ಐದು ವರ್ಷಗಳ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆಯಾಗಿದ್ದಾರೆ. ಸಾಮಾನ್ಯ ಕ್ಷೇತ್ರದಿಂದ ಏಳು ಸ್ಥಾನಗಳಿಗೆ ಹದಿನಾಲ್ಕು ಮಂದಿ ಸ್ಥಳ ಕಣಕ್ಕೆ ಇಳಿದಿದ್ರು. ಅದರಲ್ಲಿ ದೇವಮ್ಮ, ಬಾಲಾಜಿ ಸಿಂಗ್, ನರಸಿಂಹಪ್ಪ, ನಾರಾಯಣಸ್ವಾಮಿ, ಮುನಿರತ್ನಮ್ಮ, ಮುನೀಂದ್ರಪ್ಪ, ಶಿವರಾಜ್ ತಲಾ ಹದಿಮೂರು ಮತಗಳನ್ನು ಪಡೆದು ಜಯಗಳಿಸಿದ್ದಾರೆ. ಇನ್ನು ಮಹಿಳಾ ಮೀಸಲು ಕ್ಷೇತ್ರದಿಂದ ನಾಲ್ವರು ಕಣಕ್ಕಿಳಿದಿದ್ದು ಪ್ರಭಾವತಮ್ಮ, ವಿಜಯಲಕ್ಷ್ಮೀಬಾಯಿ, ಹಿಂದುಳಿದ ವರ್ಗ ಬಿಯಲ್ಲಿ ಇಬ್ಬರು ಕಣಕ್ಕಿಳಿದಿದ್ದು ಪದ್ಮಾ ಅವರು ಆಯ್ಕೆಯಾಗಿದ್ದಾರೆ. ಪರಿಶಿಷ್ಟ ಜಾತಿ ಲಕ್ಷ್ಮಮ್ಮ, ಪರಿಶಿಷ್ಟ ಪಂಗಡ ಮುನೇಂದ್ರ ಹಾಗೂ ಹಿಂದುಳಿದ ವರ್ಗ ದೇಸಿಂಗ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಈ ವೇಳೆ ಈಶ್ವರಪ್ಪ ಚುನಾವಣಾಧಿಕಾರಿಯಾಗಿದ್ದರು. ಈ ಸಂದರ್ಭದಲ್ಲಿ ಡೈರಿ ಕಾರ್ಯದರ್ಶಿ ಶಿವಪ್ರಕಾಶ್, ಮುಖಂಡರಾದ ಜಯರಾಮಪ್ಪ, ನರಸಿಂಹಯ್ಯ, ಅಶ್ವಥಪ್ಪ, ಕೃಷ್ಣಪ್ಪ, ಈರುಳ್ಳಿ ಶ್ರೀನಿವಾಸ್ ಮತ್ತಿತರರು ಭಾಗವಹಿಸಿದರು.
ನಮ್ಮ ಊರಿನಲ್ಲಿ ತೊಂಬತ್ತ ಎರಡು ತೊಂಬತ್ಮೂರರಲ್ಲಿ ಸಂಘ ಸ್ಥಾಪನೆ ಆಗಿದ್ದು, ಆವಾಗಲಿಂದ ನಾನೇ ಅಧ್ಯಕ್ಷನಾಗಿದ್ದೀನಿ. ಇದುವರೆಗೂ ಸುಮಾರು ಎರಡು ಬಿಲ್ಡಿಂಗು ಕಟ್ಟಿದ್ದೀವಿ. ಮತ್ತು ಹಾಲ್ನವ್ರಿಗೆ ಎಲ್ಲ ಇದು ಹಾಲ್ಗೆ ಬೋನಸ್ಸು ಮತ್ತು ಅವ್ರಿಗೆ ಮಂತ್ಲಿ ಹದಿನೈದು ದಿವಸಕ್ಕೆ ಒಂದ್ಸಲ ಪೇಮೆಂಟು ಈ ಥರ ಕೊಟ್ಕೊಂಡು, ಇದರಿಂದ ಇನ್ನು ಇನ್ನೂ ಜ ಇಲಾಖೆಯಿಂದ ಏನಾದರೂ ಬರುವ ಮ್ಯಾಟ್ಸು ಮತ್ತು ಮಿಷನ್ಸು ಇದೆಲ್ಲ ಕೊಟ್ಟು ಅವ್ರಿಗೆ ಸಹಕರಿಸ್ಕೊಂಡು ರೈತರನ್ನು ನಾವು ಕಾಪಾಡ್ಕೊಂಡು ಬಂದಿದ್ದೀವಿ. ಅದು ಇದು ನನ್ನ ಆಸ್ತಿ ಅಲ್ಲ, ಇದು ಊರೆಲ್ಲರದ್ದು ಆಸ್ತಿ. ಇದು ಧೈರ್ಯ ಅಂದರೆ ಊರೆಲ್ಲರಿಗೂ ಬಂದಿರುವುದು ಇರುವುದದು. ಸೊತ್ತೆಲ್ಲನೂ ಊರೇ ಊರ್ದು, ಇದು ನಂದಲ್ಲ. ಆವರು ನನ್ನ ಕೈ ಕೊಟ್ಟಿದ್ರು ಧೈರ್ಯ, ನನ್ನ ಅಧ್ಯಕ್ಷ ಮಾಡಿದ್ರು. ನನ್ನ ಕಂಪ್ನಿನಲ್ಲೇ ದೊಡ್ಡವರೆಲ್ಲ ಎಲ್ಲರೂ ಇದ್ದರು. ಆದರೂ ಅವರು ಏನು ಮಾಡಿದ್ರು, ನನಗೆ ಅಧ್ಯಕ್ಷ ಮಾಡಿದ್ರು. ಇಷ್ಟು ವರ್ಷದಿಂದ ಧೈರ್ಯ ನಡ್ಸ್ಕೊಂಡು ಬಂದಿದ್ದೀವಿ.
ಯಾವ ಪಕ್ಷದಿಂದ?
ಯಾರಿಗೂ ಜೆ ಡಿ ಎಸ್ ಪಕ್ಷದಿಂದ ಬೆಂಬಲಿಗರು ಹನ್ನೊಂದು ಜನ, ಬಿ ಒಬ್ರು ಗೆದ್ದು, ಒಬ್ರು ಇನಾಮಿನೇಷನ್ ಆಗಿದ್ದಾರೆ.
ಅಣ್ಣ, ಇವತ್ತು
ಕಾಂಗ್ರೆಸ್ನಿಂದ ಒಬ್ರು ಗೆದ್ದಿದ್ದಾರೆ.
ಯಾವ
ಇಲಾಖೆಯಿಂದ ಏನೇನು ಇದು ಇದು ಬರುತ್ತೋ ಇದೆಲ್ಲನೂ ನಾವು ರೈತರಿಗೆ ಇದು ಮಾಡ್ತೀವಿ. ಮತ್ತೆ.
ನಾಲ್ಕು ಒಂದು ಇಪ್ಪತ್ನಾಲ್ಕರಂದು ಕೆ.ರಾಗುಟ್ಟಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ಸಾಮಾನ್ಯ ವರ್ಗದಲ್ಲಿ ಹದಿನಾಲ್ಕು ಜನ ಅಭ್ಯರ್ಥಿಗಳು ಕಣದಲ್ಲಿದ್ದು, ಅದರಲ್ಲಿ ಏಳು ಜನ ಆಯ್ಕೆಯಾಗಿರ್ತಾರೆ. ಅದರಲ್ಲಿ ಒಂದನೆಯದು Devamma, L D Narasimhappa, V Narayanaswamy, R L Balaji Singh, Muniratnamma, Munendrappa, R N Shivaraj. ಇವರು ಒಂದು ಸಿಂಡಿಕೇಟ್ ಆಗಿದ್ದು, ಇವರೆಲ್ಲರೂ ಹದಿಮೂರು ಮತಗಳನ್ನು ಪಡೆದು ಆಯ್ಕೆಯಾಗಿರ್ತಾರೆ. ಮತ್ತು ಉಳಿದ ಮಹಿಳಾ ಮೀಸಲು ಕ್ಷೇತ್ರದಲ್ಲಿ ನಾಲ್ಕು ಜನ ಕಣದಲ್ಲಿದ್ದು, ಅದರಲ್ಲಿ ಇಬ್ಬರು ಮಾತ್ರ ಜಯಶೀಲರಾಗಿದ್ದಾರೆ, ಪ್ರಭಾವತಮ್ಮ ಮತ್ತು ವಿಜಯಲಕ್ಷ್ಮೀಬಾಯಿ. ಮತ್ತು ಇನ್ನುಳಿದ ಹಿಂದುಳಿದ ವರ್ಗ ಬಿ ಸ್ಥಾನಕ್ಕೆ ಇಬ್ಬರು ಕಣದಲ್ಲಿದ್ದು, ಅದರಲ್ಲಿ ಪದ್ಮಾರವರು ಜಯಶೀಲರಾಗಿದ್ದಾರೆ. ಇನ್ನು ಎರಡು ಸ್ಥಾನಗಳಿಗೆ ಒಂದು ಎಸ್ ಸಿದಲ್ಲಿ ಮೂರು ಸ್ಥಾನಗಳಿಗೆ ಅವಿರೋಧ ಆಯ್ಕೆ. ಪರಿಶಿಷ್ಟ ಜಾತಿಗೆ ಲಕ್ಷ್ಮಕ್ಕ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪರಿಶಿಷ್ಟ ವರ್ಗಕ್ಕೆ ಬಿ ಮುನೇಂದ್ರ, ಹಿಂದುಳಿದ ವರ್ಗ ಏಗಕ್ಕೆ ದೇಸಿಂಗ್ ಅಂತ ಇವು ಮೂರು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಅದರಲ್ಲಿ ಹತ್ತು ಸ್ಥಾನಗಳ ಚುನಾವಣೆ ನಡೆದಿದ್ದು, ಇನ್ನು ಮೂರು ಅವಿರೋಧವಾಗಿ ಆಯ್ಕೆಯಾಗಿದೆ.